ನಾವು ಏನು ಫಸ್ಟ್ ಸರ್ಕಲ್ ಸೊಸೈಟಿ ಅಂತ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಿಫೋರ್ ರಿಜಿಸ್ಟ್ರೇಷನ್ ಮತ್ತೆ ಆಫ್ಟರ್ ರಿಜಿಸ್ಟ್ರೇಷನ್ ಮತ್ತೆ ಒಂದು ಸಂಸ್ಥೆ ಹೇಗೆ ರೈಸ್ ಆಗುತ್ತೆ, ಹೇಗೆ ಅದಕ್ಕೆ ರೆಸಿಸ್ಟೆನ್ಸ್ ಬರುತ್ತೆ ಮತ್ತೆ ರಿಬೌಂಡ್ ಆಗುತ್ತೆ ಅಂತ ಹೇಳಿ ಎಫ್ ಸಿ ಒಂದು ಟ್ರಿಪಲ್ ಆರ್ ತರ ಒಂದು ಆ, ಹೇಳಕ್ ಇಷ್ಟಪಡ್ತೀನಿ. ಮೊದಲನೇದಾಗಿ ಒಂದು ಸಂಸ್ಥೆ ಕಟ್ಟಕ್ಕಿಂತ ಮುಂಚೆ ಆ ಸಂಸ್ಥೆ ಬಗ್ಗೆ ಒಂದು ರಿಸರ್ಚ್ ಮಾಡಬೇಕಾಗ್ತದೆ. ಯಾಕೆ ನಾವು ಇದನ್ನ ಕಟ್ಟಬೇಕು, ಕಟ್ಟ ಉದ್ದೇಶ ಏನಕ್ಕೆ, ನಿಜವಾದ ಗ್ರೌಂಡ್ ಅಲ್ಲಿ ಏನ್ ರಿಯಾಲಿಟಿ ಇದೆ ಅಂತ. ಈ ನಿಟ್ಟಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ಏನು ಕುಲ ಬಂದ್ರು ಒಕ್ಕಲಿಗರಿದ್ದಾರೆ, ಅವರು ಉದ್ಯಮದಲ್ಲಿ ಹೇಗಿದ್ದಾರೆ, ಈಗ ಮೂಲತಃ ಲ್ಯಾಂಡ್ ಇತ್ತು, ಅಗ್ರಿಕಲ್ಚರ್ ಇದ್ವಿ, ಆದ್ರೆ ಉದ್ಯಮದಲ್ಲಿ ಯಾಕೆ ನಾವು ಹಿಂದೆ ಉಳಿದಿದ್ದೀವಿ, ಬೇರೆಯವ್ರು ಬಂದು ಉದ್ಯಮ ಮಾಡ್ತಾ ಇದಾರಲ್ಲ ಅನ್ನೋ ನಿಟ್ಟಿನಲ್ಲಿ ರಿಸರ್ಚ್ ಸ್ಟಾರ್ಟ್ ಮಾಡಿದಾಗ ಒಂದ್ ಸಂಸ್ಥೆ ಡೆಡಿಕೇಟೆಡ್ ಆಗಿ ಉದ್ಯಮಿಗಳಿಗೋಸ್ಕರ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ನಾವು ಫಸ್ಟ್ ಸರ್ಕಲ್ ಸೊಸೈಟಿ ಉದ್ಯಮಿ ಒಕ್ಕಲಿಗ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಚಿಂತನೆ ಮಾಡ್ತೀವಿ. ಆ ಚಿಂತನೆ ಆದ್ಮೇಲೆ ಫಸ್ಟ್ ಒಬ್ರು ರವಿ ಆ, ನೇಗಿಲೆ ಯೋಗಿ ಅಂತ ಹೇಳಿ ಅವರು ಈ ತರ ಸಾಮಾಜಿಕ ಹೋರಾಟನ ಬಹಳ ಮಾಡ್ಕೊ ಬಂದಿದಂತರ ವ್ಯಕ್ತಿ. ಅವ್ರಿಗೆ ನಾನು ಈ ತರ ಐಡಿಯಾ ಮತ್ತೆ ಕಾನ್ಸೆಪ್ಟ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಮೊದಲು ಎಲ್ಲರೂ ಒಟ್ಟಿಗೆ ಸೇರ್ಬೇಕು, ಸಂಘಟನೆ ಮಾರ್ಕೆಟಿಂಗ್ ಮಾಡಕ್ಕೆ ಪರಸ್ಪರ ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡಾಗ ಮಾತ್ರ ನಮ್ಗೆ ಸಹಾಯ ಆದ್ರೆ ಎಲ್ಲರೂ ಒಟ್ಟಿಗೆ ಸೇರ್ತೀವಿ. ತುಂಬಾ ಸಂಘ ಸಂಸ್ಥೆಗಳಿದಾವೆ, ಯಾವ ಡೆಡಿಕೇಟೆಡ್ ಆಗಿ ಉದ್ಯಮಿಗೆ ಮಾಡೋದ ಕಾರಣ ಇದನ್ನು ಮಾಡೋಣ ಅಂತ ನಾನು ಅವ್ರಿಗೆ ಕಾನ್ಸೆಪ್ಟ್ ಐಡಿಯಾಸ್ ಎಲ್ಲ ಹೇಳ್ತೀನಿ. ಅದಾದ ನಂತರ ಆ, ನಮ್ಮ ಜಯರಾಮ್ ರಾಯ್ಪುರ ಅಂತೇಳಿ ಸೆಪ್ಟೆಂಬರ್ ಅಲ್ಲಿ ಸಿಗ್ತಾರೆ, ಅವ್ರಿಗೂ ಈ ಕಾನ್ಸೆಪ್ಟ್ನ ಹೇಳ್ತೀವಿ, ಅವರು ಆಗ್ಲೂ ಅಧಿಕಾರದಲ್ಲಿ ಇರ್ತಾರೆ. ಅದಾದ್ಮೇಲೆ ಫೆಬ್ರವರಿ ಐದು ಎರಡು ನಮ್ಮ ಸೊಸೈಟಿ ರಿಜಿಸ್ಟ್ರೇಷನ್ಗಿಂತ ಮುಂಚೆನೆ ಒಂದು ಇನಾಗ್ರೇಷನ್ ಮಾಡ್ಕೊಡ್ತೀವಿ ಫಸ್ಟ್ ಸರ್ಕಲ್ ಅಂತ ಹೇಳಿ. ಆಗ ನೇಗಿಲಯೋಗಿ ಬಿಸ್ನೆಸ್ ನೆಟ್ವರ್ಕ್ ಆಗಬೇಕು, ಫಸ್ಟ್ ಸರ್ಕಲ್ ಬೇಕು ಅನ್ನೋ ಒಂದು ಚಿಂತನೆಯಲ್ಲಿ ಅದು ಆವಾಗ ಒಂದ್ ಸ್ವಲ್ಪ ಅಡಚಣೆ ಆಗ್ತದೆ. ಫಸ್ಟ್ ಒಂದು ಎಂಟತ್ತು ಮೀಟಿಂಗ್ನ ಕರೆದು ಕರೆದ್ರು ಯಾರು ಬರಲ್ಲ, ಯಾಕೆಂದ್ರೆ ಹೊಸ ಕಾನ್ಸೆಪ್ಟ್ ಐಡಿಯಾ ಗೊತ್ತಿರಲ್ಲ. ಹೋಟ್ಲಲ್ಲಿ ಕರೀತಾ ಇದ್ವಿ, ಒಂದು ಹತ್ತಿಪ್ಪತ್ತು ಜನಕ್ಕೆ ಒಬ್ರಿಬ್ರು ಬರ್ತಾ ಇದ್ರು. ಈ ರೀತಿ ಒಟ್ಟಿಗೆ ಬನ್ನಿ, ಒಟ್ಟಿಗೆ ಸೇರೋಣ, ಒಟ್ಟಿಗೆ ಬೆಳೆಯೋಣ ಅನ್ನೋ ಒಂದು ಕಾನ್ಸೆಪ್ಟ್ನ ಸರ್ಕಲ್ನ ಸ್ಟಾರ್ಟ್ ಮಾಡೋಕೆ ನಮ್ಗೆ ಆರು ತಿಂಗಳು ಹಿಡಿಯುತ್ತೆ. ಮೊದಲನೇ ಒಂದೇ ಒಂದು ಮೀಟಿಂಗ್ ಮಾಡೋಕ್ಕೋಸ್ಕರ ಸಿಕ್ಸ್ ಮಂತ್ಸ್ ಟೈಮ್ ಸ್ಪೆಂಡ್ ಮಾಡ್ತೀವಿ. ಆಮೇಲೆ ಒಂದು ಎಂಬತ್ತು ಜನ ಸೇರ್ಕೊಂತೀವಿ. ಆಗ ಆಗಸ್ಟ್ನಲ್ಲಿ ಇದನ್ನ ರಿಜಿಸ್ಟ್ರೇಷನ್ ಮಾಡ್ತೀವಿ. ನಾವು ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ಇಂಟೆನ್ಷನ್ ಏನಿತ್ತು, ಒಂದು ಡೆಮೊಕ್ರೆಟಿಕ್ ಆಗಿರ್ಲಿ. ನಾಳೆ ನಾನ್ ಪ್ರೆಸಿಡೆಂಟ್ ಆಗಿರ್ಬೋದು, ನಾಳೆ ಇನ್ನೊಬ್ರು ಆಯ್ಕೆಯಾಗಿ ಇನ್ನೊಬ್ರು ಪ್ರೆಸಿಡೆಂಟ್ ಆಗಿರ್ಬೋದು. ಯಾವಾಗ ಜನ ಇದು ಡೆಮೊಕ್ರೆಟಿಕ್ ಇರ್ತದೆ, ಮೆಂಬರ್ಗಳಿಗೆ ಪವರ್ ಇರ್ತದೆ, ಅದು ರಿಜಿಸ್ಟ್ರೇಷನ್ ಮಾಡ್ಬೇಕಂದ್ರೆ ಸೊಸೈಟಿನೇ ಬೆಸ್ಟ್ ಅಂತೇಳಿ ನಾವು ಸೊಸೈಟಿ ಆರ್ಗನೈಸೇಷನ್ ರಿಜಿಸ್ಟರ್ ಮಾಡ್ಕೋತೀವಿ. ಆಗ ಟ್ರಸ್ಟ್ ಆಗ್ಲಿ, ಪ್ರೈವೇಟ್ ಲಿಮಿಟೆಡ್ ಆಗ್ಲಿ, ಬೋರ್ಡ್ ಆಗ್ಲಿ ನಾವೇನು ಮಾಡ್ಕೊಳ್ಳಲ್ಲ. ಇಲ್ಲಿ ಒಟ್ಟು ಹದಿನಾರು ಕಾನ್ಸೆಪ್ಟ್ ಇರುತ್ತೆ. ಹದಿನಾರು ಕಾನ್ಸೆಪ್ಟ್ನು ನಾನೇ ಅದನ್ನ ಮಾಡಕ್ ಸ್ಟಾರ್ಟ್ ಮಾಡ್ತೀನಿ. ಅದರಲ್ಲಿ ಆರು ಕಾನ್ಸೆಪ್ಟ್ನ ಇನ್ಸ್ಟಾಲ್ ಮಾಡ್ತೀನಿ. ಸೊ ನಾನು ಇಲ್ಲಿವರೆಗೂ ಬಿಫೋರ್ ರಿಜಿಸ್ಟ್ರೇಷನ್ ಹೇಳಿದೆ, ಯಾಕೆ ಅಂದ್ರೆ ಒಂದು ಸಂಸ್ಥೆ ಕಟ್ಟೋದಕ್ಕೆ ಅದಕ್ಕೆ ರಿಸರ್ಚ್ ಮಾಡೋಂಥದ್ದು, ಟೈಮ್ ಸ್ಪೆಂಡ್ ಮಾಡೋ ಅಂಥದ್ದು, ಟೈಮ್ ಕೊಡೋ ಅಂಥದ್ದು ಬಹಳ ಮುಖ್ಯ. ರಿಜಿಸ್ಟ್ರೇಷನ್ ಆದ್ಮೇಲೆ ಇದು ತುಂಬಾ ಚೆನ್ನಾಗಿ ಟೇಕ್ ಆಫ್ ಆಗುತ್ತೆ. ಒಂದನೇ ಎಕ್ಸ್ಪೋ ಮಾಡ್ತೀವಿ, ಉದ್ಯಮಿಗಳು ಹೆಚ್ಚು ಕಮ್ಮಿ ಒಂದು ಮೂರರಿಂದ ನಾಲ್ಕು ಸಾವಿರ ಜನ ಬರ್ತಾರೆ. ಅದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಎರಡನೇ ಎಕ್ಸ್ಪೋ ಮಾಡ್ತೀವಿ, ಹತ್ತು ಸಾವಿರ ಜನ ಬರ್ತಾರೆ. ಮೂರನೇ ಎಕ್ಸ್ಪೋ ಮಾಡ್ತೀವಿ, ಮೂವತ್ತೊಂಬತ್ತು ಸಾವಿರ ಜನ ಬರ್ತಾರೆ.
ಏನಕ್ಕೆ ಇದು ರೈಸ್ ಅಂತ ಕತೆ ಹೇಳ್ತಿದ್ದೀನಿ ಅಂದ್ರೆ, ಯಾವುದೋ ಇನ್ಸ್ಟಿಟ್ಯೂಟ್ ಇಷ್ಟು ಫಾಸ್ಟ್ ಆಗಿ ಇಷ್ಟು ಗ್ರೋತ್ ಆಯ್ತು ಅಂದಾಗ ಅಲ್ಲಿ ಮೆಂಬರ್ಗಳಿಗೆ ಏನೋ ಒಂದು ಅನುಕೂಲ ಇದೆ, ವಿನ್ ವಿನ್ ಸಿಚುವೇಶನ್ ಇದೆ, ಅವ್ರಿಗೆ ಅನುಕೂಲ ಆಗ್ತಿರೋ ಜನ ಬರ್ತಾರೆ. ಸೊ ಈ ರೀತಿ ಸಕ್ಸಸ್ ಕಂಡದ್ದು ನಮ್ಮ ಒಂದು ಕಮ್ಯುನಿಟಿಯಲ್ಲಿ ಎರಡು ದೊಡ್ಡ ಮೀಟಿಂಗ್ ಅಂತಂದ್ರೆ, ಒಂದು ನಮ್ಮ ಬಾಲಗಂಗಾಧರ ಸ್ವಾಮೀಜಿ ಅವ್ರದ್ದು ಮಾಡಿದಾಗ ಒಂದು ನಲವತ್ತು ಸಾವಿರ ಜನ ಸೇರಿರ್ತಾರೆ. ಅಂಬರೀಶ್ ಅವ್ರದ್ದು ಒಂದು ಕಾರ್ಯಕ್ರಮದಲ್ಲಿ ಒಂದು ಐವತ್ತು ಸಾವಿರ ಜನ ಸೇರಿರ್ತಾರೆ. ಈ ಕಾರ್ಯಕ್ರಮಕ್ಕೆ ವಿತೌಟ್ ವಾಲಂಟಿಯರ್, ವಿತೌಟ್ ಅಮೌಂಟ್ ಮೂವತ್ತೊಂಬತ್ತು ಸಾವಿರ ಬರೋದು ಒಂದು ದೊಡ್ಡ ಸಾಧನೆ ಆಗೋಗುತ್ತೆ. ಅದು ಜನವರಿ ಲಾಸ್ಟ್ ಇಯರ್ ಮೂರು ನಾಲ್ಕು ಐದಕ್ಕೆ ನಾವು ಒಂದು ಎಕ್ಸ್ಪೋ ಅಂತ ಮಾಡಿರ್ತೀವಿ. ಸೊ ಈ ಮೂರು ಎಕ್ಸ್ಪೋ ನಾವೇ ಮಾಡಿರ್ತೀವಿ. ಯಾರು ಫಸ್ಟ್ ಸರ್ಕಲ್ ಸೊಸೈಟಿಯಿಂದ ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತ ಐದರಲ್ಲಿ ಏನ್ ಮಾಡಿರ್ತೀವಿ, ಮೂರು ಎಕ್ಸ್ಪೋನು ನಾವು ಮಾಡಿರ್ತೀವಿ. ಅಲ್ಲಿ ಬ್ರ್ಯಾಂಡ್ ವ್ಯಾಲ್ಯೂ ಕ್ರಿಯೇಟ್ ಆಗಿರುತ್ತೆ, ಸ್ಟಾಲ್ಗಳನ್ನ ಇಟ್ಟಿರ್ತೀವಿ. ಹಾಗಿದ್ದಾಗ ಸೊಸೈಟಿಗಳಲ್ಲಿ ಗೊತ್ತಲ್ಲ, ಈ ಫಸ್ಟ್ ಇದ್ದ ಸೆಕ್ರೆಟರಿ ಟ್ರೆಷರ್ಗಳು ಅಷ್ಟು ಗಮನ ಕೊಡಲ್ಲ, ಕೆಲಸ ಮಾಡ್ತಾ ಇರಲ್ಲ. ಸೊ ಆವಾಗ ಒಂದು ಒಬ್ರು ಒಂದ್ ಪೀರಿಯಡ್ ಚೇಂಜ್ ಆಗ್ತಾರೆ. ನನ್ನ ಮೇಲೆ ವಿರುದ್ಧವಾಗಿ ಇವಾಗ ಯಾಕೆ ನಾವು ಈ ಪ್ರೆಸ್ ಮೀಟ್ ಮಾಡಿದೀವಿ ಅಂತಂದ್ರೆ, ಈ ಸೊಸೈಟಿನ ಸ್ಟೇ ತಂದಿದ್ದಾರೆ. ಏನ್ ಯಾರು ಸ್ಟೇ ತಂದಿದ್ದಾರೆ? ಫಸ್ಟ್ ಸರ್ಕಲ್ ಟ್ರಸ್ಟ್ ಅಂತ ಇಪ್ಪತ್ತೈದು ರಿಜಿಸ್ಟರ್ ಮಾಡ್ಕೊಂಡು ಆ ಹೆಸರಲ್ಲಿ ಇವಾಗ ಅವ್ರು ಬ್ರ್ಯಾಂಡ್ ವ್ಯಾಲ್ಯೂ ಮಾಡ್ಕೊಂಡು ಜನವರಿ ಒಂಬತ್ತು ಹತ್ತು ಅನ್ನೋದು ಕಾರ್ಯಕ್ರಮ ಇಟ್ಕೊಂಡು ನಮ್ಮ ಐಡಿಯಾನೇ ತಗೊಂಡು, ನಮ್ಮ ಐಡಿಯಾಲಜಿ, ನಮ್ಮ ಕಾನ್ಸೆಪ್ಟ್ನೇ ತಗೊಂಡು ಯಾರು ಹೊಸದಾಗಿ ರಿಜಿಸ್ಟರ್ ಮಾಡಿರೋರು ಒರಿಜಿನಲ್ ಸೊಸೈಟಿಗೆ ಸ್ಟೇ ತಂದಿದ್ದಾರೆ. ನಮ್ಮ ಪ್ರಶ್ನೆ, ನೀವು ಸೊಸೈಟಿಗೆ ಸ್ಟೇ ತಂದ್ಮೇಲೆ ಈ ಕಾರ್ಯಕ್ರಮ ಒಂಬತ್ತು ಹತ್ತು ಅನ್ನೋದಕ್ಕೆ ಹೇಗ್ ಮಾಡಕ್ಕಾಗತ್ತೆ? ಈ ಕಾರ್ಯಕ್ರಮನ ಫೋರ್ತ್ ಎಡಿಷನ್ ಅಂತ ಹಾಕಿ same brand, same logo use ಮಾಡ್ತಾ ಇದ್ದಾರೆ. ಅಲ್ಲಿ ಏನಾಗ್ತದೆ, ಒಂದು ಮಾಡ್ಕೊ ಬಂದಂತ ನಾನು ಫೌಂಡರ್ ಆಗಿ, ಪ್ರೆಸಿಡೆಂಟ್ ಆಗಿ ಎಫರ್ಟ್ ಹಾಕಿ ಶ್ರಮ ಪಟ್ಟು ಸಕ್ಸಸ್ ಆದ್ಮೇಲೆ ಡೀರೇಲಿಂಗ್ ಮಾಡಿ ಪ್ಯಾರಲಲ್ ಇಲ್ಲಿಗಲ್ ಆಗಿ ಎಂಟಿಟಿನ ಎಷ್ಟು ಚೆನ್ನಾಗಿ ಅವರು ಮಾಡ್ತಾರೆ ಅಂದ್ರೆ, ನಮ್ದು first circle society, first circle society trust ಅಂತ ಮಾಡ್ಕೊಂತಾರೆ. ಆ ಟ್ರಸ್ಟ್ ಅಲ್ಲಿ ಯಾರು, ಈಗ ನಾವು ಚಂದ್ರಪ್ಪ, ಅಂಬರೀಶ್ ಅಂತ ನಾನು ಫೋರ್ಸ್ ಮಾಡಿ ಅವ್ರನ್ನ ವೈಸ್ ಪ್ರೆಸಿಡೆಂಟ್, ಜನರಲ್ ಸೆಕ್ರೆಟರಿ ಮಾಡಿರ್ತೀನಿ ನಮ್ಮ ಸೆಕೆಂಡ್ ಇವೆಂಟ್ ಆದ್ಮೇಲೆ. ಆ ಅಂಬರೀಶ್ ನನಗೆ ಎಷ್ಟೊಂದ್ಸಲಿ ಹೇಳ್ತಾರೆ, ಯಾಕೆ ಸರ್ ಕೈಯಿಂದ ದಿನಕ್ಕೆ ಹದಿನಾರು ಗಂಟೆ ಇಪ್ಪತ್ತು ಗಂಟೆ ಕೆಲಸ ಮಾಡ್ತೀರಾ, ಇಷ್ಟೊಂದು ದುಡ್ಡು ಯಾಕೆ ಹಾಕ್ತಾ ಇದ್ದೀರಾ ಅಂತ ನನ್ಗೆ ಹೇಳ್ತಾ ಇರ್ತಾರೆ. ಆ ವ್ಯಕ್ತಿನೇ ಇವತ್ತು ನನ್ನ ಮೇಲೆ ಏನೋ ಇದು ಸೊಸೈಟಿಗೆ ಸ್ಟೇ ತರಕ್ಕೆ ಮಾಡಿರೋದು. ಇನ್ನು ವೈಸ್ ಪ್ರೆಸಿಡೆಂಟ್ ಅಂತ ನಮ್ಮ ಚಂದ್ರಪ್ಪ ಅಂತ ಇದ್ರು. ನವೆಂಬರ್ಲಿ ಅವ್ರು ಪಾಯಿಂಟ್ ಔಟ್ ಮಾಡ್ತಾರೆ, ನೋಡಿ ಸರ್ ಇದು ಒಂದು ಫ್ಯಾಮಿಲಿಗೆ ಶಿಫ್ಟ್ ಆಗಿ ಹೋಗ್ತಾ ಇದೆ, ರಾಜಕೀಯ ಇದ್ರೊಳಗೆ ಬೆರೆಸ್ತಾ ಇದೆ, ರಾಜಕೀಯ ಬಂದಾಗ ಅದು ಫ್ಯಾಮಿಲಿ ಬಂದಾಗ ಕಷ್ಟ ಆಗುತ್ತೆ ಸೊಸೈಟಿ ನಡ್ಸಕ್ಕೆ ಅಂದ್ಬಿಟ್ಟು ಈ ಇನ್ವಿಟೇಷನ್ ನ ತೋರಿಸ್ತಾರೆ ನನಗೆ. ನೋಡಿ ಒಂದೇ ಫ್ಯಾಮಿಲಿ ಜನ ಎಲ್ಲ ಪೂರ್ತಿ ಇನ್ವಿಟೇಷನ್ ಒಳಗಡೆ ಇದ್ದಾರೆ ಅಂತ. ನಾನು ಅವತ್ತು ಫಸ್ಟ್ ಅವ್ರಿಗೆ ನಮ್ಮ ಚೀಫ್ ಮೆಂಟರ್ ಆಗಿ ಏನು ಅಧಿಕಾರದಲ್ಲಿ ಇದ್ರು ಜಯರಾಮ್ ಸರ್ ಅವ್ರಿಗೆ ಕ್ವಶನ್ ಕೇಳ್ತೀನಿ, ಸರ್ ಇದು ಒಂದ್ ಫ್ಯಾಮಿಲಿಗೆ ಆಗ್ತಾ ಇದೆ, ಅದು ಅಷ್ಟು ಚೆನ್ನಾಗಿರಲ್ಲ ಸರ್, ಬೇಡ, ಒಂದು ಉದ್ಯಮಕ್ಕೋಸ್ಕರ ಮಾಡಿದೀವಿ ನಾವು, ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಸ್ ಅನ್ನೋದು ಬೇಡ, ನೀವು ಚೀಫ್ ಮೆಂಟರ್ ಆಗಿ ನಮಗೆ ಬಹಳ ಸಹಾಯ ಮಾಡಿದ್ದೀರಾ, ಜೊತೆಗೆ ನಿಂತಿದ್ದೀರಾ, ನೀವು ಅಧಿಕಾರದಲ್ಲಿ ಇದ್ದು ಜೊತೆಗೆ ನಿಂತಿದ್ದೀರಾ, ಇದು ಬೇಡ ಅಂತ ಹೇಳ್ತೀವಿ.
ಕಾರ್ಯಕ್ರಮ ಮೂವತ್ತೊಂಬತ್ತು ಸಾವಿರ ಬಂದ ಸಕ್ಸಸ್ ಆದ್ಮೇಲೆ ಅವರು ಕರೆದು, ನೀನು ಪ್ರೆಸಿಡೆಂಟ್ ಬೇಡ, ನಾನು ಚೀಫ್ ಮೆಂಟರ್ ಬೇಡ ಅಂತ ಹೇಳ್ತಾರೆ. ಆಗ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಸರ್ ಇದು ಕಾನ್ಸೆಪ್ಟೇ ಹೊಸದು, ಐಡಿಯಾ ಹೊಸದು, ನನ್ನ ತಲೆ ಒಳಗಡೆ ಇರೋದ್ರಿಂದ ಇದನ್ನ ಬೇರೆ ಕೈಲಿ ಎಕ್ಸಿಕ್ಯೂಟ್ ಮಾಡೋಕ್ಕಾಗಲ್ಲ. ನಾನು ಆಗ್ಬೇಕಾದ್ರೂ ಬಹಳ ಸ್ಪಷ್ಟವಾಗಿ ಹೇಳಿದ್ದೆ, ಇಪ್ಪತ್ತೆರಡರಿಂದ ಇಪ್ಪತ್ತೆಂಟರವರೆಗೂ ನಾನು ಆರು ವರ್ಷ ಆಗಿರ್ತೀನಿ, ಇದಕ್ಕೊಂದು ಬುನಾದಿ ಹಾಕೊಡ್ತೀನಿ, ಇದು ನೂರರಿಂದ ಐನೂರು ವರ್ಷದವರೆಗೂ ಇರುತ್ತೆ. ಯಾಕಂದ್ರೆ ಹೆಚ್ಚು ಕಮ್ಮಿ ಒಂದು ಮೂರ್ ಸಾವಿರ ನಾಲ್ಕು ಸಾವಿರ ಕೋಟಿ ವ್ಯವಹಾರ ಮಾಡ ವಹಿವಾಟಾಗಿದೆ ನಮ್ಮ ಮೆಂಬರ್ ಒಳಗಡೆ. ನಾವೇನು ಯಾರಿಗೇನು ಮಾಡಿಲ್ಲ, ಇವ್ರಿಗೆ ನಾನು ಇವ್ರಿಗೆ ಪರಿಚಯ ಮಾಡ್ಕೊಟ್ಟೆ, ಅವ್ರಿಗೆ ನಾನು ಅವ್ರ ಪರಿಚಯ ಮಾಡ್ಕೊಟ್ಟೆ, ಒಟ್ಟಿ ಸಿಕ್ಕಿದ್ವಿ, ಅವಾಗ ಅವ್ರ ಬಿಸ್ನೆಸ್ ಬೆಳೀತು. ಇಂಥ ಒಳ್ಳೆ ಸಂಸ್ಥೆನ ನಾವು ಬೇಡ, ಬೇರೆಯವ್ರ ಕೈಲಿ ಮಾಡೋಕ್ಕಾಗಲ್ಲ. ಒಟ್ಟು ಹದಿನಾರು ಕಾನ್ಸೆಪ್ಟ್ ಅಲ್ಲಿ ಈಗ ಆರು ಕಾನ್ಸೆಪ್ಟ್ ಮಾತ್ರ ನಾವು ಮಾಡಿದೀವಿ ಸರ್. ಆ ಕಾನ್ಸೆಪ್ಟ್ ಐಡಿಯಾ ಸರ್ಕಲ್ ಮೀಟಿಂಗ್ ಅಂತ ಒಂದು, ಸೆಕ್ಟರ್ ಕೌನ್ಸಿಲ್ ಅಂತ ಇಡೀ ಇಂಡಿಯಾದಲ್ಲಿ ಎಲ್ಲೂ ಇಲ್ಲ. ಆ ಸೆಕ್ಟರ್ ಕೌನ್ಸಿಲ್ ನ ನಮ್ಮ ಕಮ್ಯುನಿಟಿ ನಾವು ಮಾಡಿದ್ ನೋಡಿ ಲಿಂಗಾಯತರು ಮತ್ತೆ ಬೇರೆಯವರೆಲ್ಲ ನಮ್ಮನ್ನ ಸರ್ ಅದು ಹೇಗೆ ನಮ್ಗೆ ಗೈಡ್ ಮಾಡಿ ಅನ್ನೋ ಒಂದು ಮಟ್ಟಕ್ಕಿತ್ತದು. ಸೆಕ್ಟರ್ ಕೌನ್ಸಿಲ್ ಅಲ್ಲಿ ಒಂದು ಸೆಕ್ಟರ್ ಒಳಗಡೆ ರಿಯಾಲಿಟಿ ಒಳಗಡೆ ನಾವು ಹೆಂಗೆ ಸೇರಿ ಕೊಲಾಬ್ರೇಷನ್ ಬಿಸ್ನೆಸ್ ಮಾಡ್ಬೋದು ಅನ್ನೋ ಕಾನ್ಸೆಪ್ಟ್ ಒಂದು. ಎಫ್ ಸಿ ನೆಕ್ಸ್ಟ್ ಅಂತ ಇವತ್ತು ನಾವು ಡಿಜಿಟಲ್ ಮಾರ್ಕೆಟಿಂಗ್ ನಿಮಗೆ ಗೊತ್ತಿದೆ ಎಷ್ಟು ದುಡ್ಡು ಖರ್ಚು ಮಾಡ್ತೀವಿ ಅಂದ್ರೆ, ಯಾವ್ದಾರ ಒಬ್ಬ ಉದ್ಯಮಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ, ಲೀಡ್ಸ್ ತಗೋಬೇಕು ಅಂದ್ರೆ ಡಿಜಿಟಲ್ ಮಾರ್ಕೆಟಿಂಗ್ ತುಂಬಾ ಖರ್ಚಾಗುತ್ತೆ. ನಾನೇ ಒಂದು ಆಪ್ ನ ಕ್ರಿಯೇಟ್ ಮಾಡಿ, ನಾನು ಯಾಕೆ ಯು ಎಸ್ ಅವ್ರಿಗೆ ಫಂಡ್ಸ್ ಹೋಗ್ಬೇಕು, ಡಿಜಿಟಲ್ ಮಾರ್ಕೆಟಿಂಗ್ ಯಾಕೆ ದುಡ್ಡು ಹೋಗ್ಬೇಕು ಅಂತೇಳಿ ನಾನೇ ಒಂದು ಆಪ್ ನ ಕ್ರಿಯೇಟ್ ಮಾಡ್ತೀನಿ. ಆ ಆಪ್ ಸ್ವಲ್ಪ ದಿವಸದಲ್ಲಿ ಹತ್ತು ಸಾವಿರ ಜನ ಮೆಂಬರ್ ಆಗ್ತಾರೆ. ದೊಡ್ಡ ಸಾಧನೆ. ಆ ಆಪ್ ಏನಾರ ಕಂಟಿನ್ಯೂ ಆಗ್ಬಿಟ್ಟಿದ್ರೆ ಒಂದು ಏನ್ ಪ್ರೊಸೆಸಿಂಗ್ ಇತ್ತು, ನಾನು ನಾಳೆ ನನ್ನ ಕಂಪ್ನಿನ ಮಾರ್ಕೆಟಿಂಗ್ ಮಾಡಕ್ಕೆ ಒಂದ್ ಲಕ್ಷ ರೂಪಾಯಿ ಖರ್ಚು ಮಾಡಿ ಡಿಜಿಟಲ್ ಮಾರ್ಕೆಟಿಂಗ್ ಮಾಡು, ಫೇಸ್ಬುಕ್ ಹೋಗು, ಲಿಂಕ್ಡ್ಇನ್ ಹೋಗು, ಎಷ್ಟು ಕಷ್ಟ ಇದೆ. ನಮ್ ನಮ್ಮವೇ ಉದ್ಯಮಿಗಳು ನಾವ್ ನಾವೇ ಜನನ ಸೇರಿಸ್ಕೊಂಡು ನಮ್ ನಮ್ಮದೇ ಮಾಧ್ಯಮ ಮಾಡ್ಬೇಕು ಅಂತ ಎಫ್ ಸಿ ನೆಕ್ಸ್ಟ್ ಅಂತ ಒಂದು ಹೊಸ ಕಾನ್ಸೆಪ್ಟ್ ಹಾಕಿ ನಾನು ಅದನ್ನ ಇಂಪ್ಲಿಮೆಂಟ್ ಮಾಡಿ ಲಾಂಚ್ ಮಾಡಿ ಸಕ್ಸಸ್ ಆಗೋಗುತ್ತೆ ಎಕ್ಸ್ಪೋಗಿಂತ ಮುಂಚೆ. ಅದು ನನ್ನ ಮೂರನೇ ಕಾನ್ಸೆಪ್ಟ್. ನಾಲ್ಕನೇ ಕಾನ್ಸೆಪ್ಟ್ ಬಂದ್ಬಿಟ್ಟು ಅಗ್ರಿಕಲ್ಚರ್ಗೆ ಆಗ್ರಿಟೆಕ್ ಅಂತೇಳಿ ರಿಯಾಲಿಟಿ ಸೆಕ್ಟರ್ ನಾವು ಮಾಡ್ಕೊಂತೀವಿ. ಅಂದ್ರೆ ರೈತರಿಗೆ ಮತ್ತೆ ಮಹಿಳೆಯರಿಗೆ ಸ್ಟೂಡೆಂಟ್ಗೆ ಒಂದೊಂದು ಯೋಜನೆ ತರಬೇಕು ಅಂತೇಳಿ ಅದನ್ನ ಯೋಜನೆಯನ್ನು ನಾವು ಲಾಂಚ್ ಮಾಡ್ಕೊಂತೀವಿ. ಅದನ್ನ ನಾನು ಒಂದ್ ತಾಲೂಕ್ ಒಂದ್ ಪ್ರಾಡಕ್ಟ್ ಮತ್ತೆ ಮೈಕ್ರೋ ಎಂಟರ್ಪ್ರಿನರ್ಸ್ ಅಂದ್ರೆ ವಿಲೇಜ್ ಸರ್ಕಲ್ ಉದ್ಯಮಿಗಳು, ಸಿಟಿ ಸರ್ಕಲ್ ಉದ್ಯಮಿ ಅಂತ ಎರಡು ಕಾನ್ಸೆಪ್ಟ್ ತರ್ತೀನಿ. ಅದನ್ನ ಜನವರಿ ನಾನು ಇನ್ನು ಲಾಂಚ್ ಮಾಡೋದಕ್ಕೆ ಜನ ಅಷ್ಟು ಇಷ್ಟಪಟ್ಟು ನಮಗೆ ಬರ್ತಾರೆ. ಯಾಕೆಂದ್ರೆ ಡೈರೆಕ್ಟ್ ಕನೆಕ್ಷನ್ ಒಂದು, ನಾವು ತಿನ್ನೋ ಆಹಾರ ಏನಿದೆ ಟ್ರಾನ್ಸ್ಪರೆನ್ಸಿ ಇಲ್ಲ, ಫುಡ್ ಕರೆಕ್ಟ್ ಆಗಿರಲ್ಲ. ಸೊ ಅಲ್ಲಿಂದ ಬರ್ಬೇಕಾದ್ರೆ ಏನಾಗುತ್ತೆ, ಆ ಕಾನ್ಸೆಪ್ಟ್ ಅಲ್ಲಿ ನಂದು ಆರನೇ ಕಾನ್ಸೆಪ್ಟ್ ಅಲ್ಲಿ ಡೈರೆಕ್ಟ್ ರೈತನಿಂದ ಮನೆಗೆ ಹೋಗೋಂತ ಡೆಲಿವರಿ ಕಾನ್ಸೆಪ್ಟ್ ಇರುತ್ತೆ, ಅದನ್ನ ಇಂಪ್ಲಿಮೆಂಟ್ ಮಾಡಕ್ ಬಿಡಲ್ಲ. ಸೊ ಈ ರೀತಿ ಒಂದು ರೈಸ್ ಏನಾಯ್ತು, ಇದಕ್ಕೆ ರೆಸಿಸ್ಟೆನ್ಸ್ ಸ್ಟಾರ್ಟ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಯಾಕೆಂದ್ರೆ ಯಾವ್ದಾರ ಒಂದು ಸಕ್ಸಸ್ ಆದ್ರೆ ನಿಮ್ಗೆ ಗೊತ್ತಿದೆ, ಎಲ್ಲರೂ ನಂದು ನಾನು ಅನ್ನೋ ಒಂದು ರೆಸಿಸ್ಟೆನ್ಸ್ ಸ್ಟಾರ್ಟ್ ಆಗುತ್ತೆ. ಆ ರೆಸಿಸ್ಟೆನ್ಸ್ ಅಲ್ಲಿ ರೂಟ್ ನ ಕಿತ್ತಾಕಕ್ಕಂತ ಯೋಚನೆಯನ್ನ ಇವ್ರು ಮಾಡ್ತಾರೆ. ಕಾನ್ಸೆಪ್ಟ್ ನಮ್ದು, ಐಡಿಯಾ ನಮ್ದು, ದುಡ್ಡು ನಮ್ದು, ಶ್ರಮ ನಮ್ದು, ಹದಿನಾರರಿಂದ ಗಂಟೆ ಇಪ್ಪತ್ತು ಗಂಟೆ ಕೆಲಸ ಮಾಡ್ತಿರ್ತೀವಿ. ನಮ್ಮನ್ನ ತೆಗಿಬೇಕು ಅನ್ನೋ ನಿರ್ಧಾರ ಮಾಡ್ಕೊಂಡು ಒಂದು ಟೀಮ್ ಮಾಡ್ಕೊಂತಾರೆ. ಅದು ಯಾರು ಟೀಮ್ ಮಾಡ್ತಾರೆ, ಯಾರು ಕಾಂಟ್ರಿಬ್ಯೂಟ್ ಮಾಡ್ತಾ ಇರಲ್ಲ, ಸ್ಟಾರ್ಟಿಂಗ್ ಇಂದ ಕೆಲಸ ಮಾಡ್ತಾ ಇರಲ್ಲ, ಅವರೆಲ್ಲ ಸೇರ್ಕೊಂಡು ಒಂದು ಟೀಮ್ ಮಾಡ್ಕೊಂತಾರೆ.
ನನಗೆ ಬೇಸರ ಆಗಿದ್ದು ಪ್ರೆಸ್ ಮೀಟಿಗೆ ನಮ್ಮ ಕಮ್ಯುನಿಟಿನ ಎರಡು ಭಾಗ ಅಂತ ತೋರ್ಸೋದಕ್ಕೆ ನಮ್ಗೆ ಇಷ್ಟ ಇಲ್ದಲೆ ಹನ್ನೊಂದು ತಿಂಗಳು ಕಾಯ್ದು ಸುಮ್ಮನೆ ಇರ್ತೀನಿ. ಯಾವತ್ತು ನಾನು ಕಷ್ಟಪಟ್ಟು ಐದು ವರ್ಷದಿಂದ ಫಸ್ಟ್ ಸರ್ಕಲ್ ಸೊಸೈಟಿನ ಮಾಡಿರ್ತೀನಿ, ಆ ಸೊಸೈಟಿಗೆ ಸ್ಟೇ ತಂದ್ಬಿಡ್ತಾರೆ. ಐದು ವರ್ಷ ಶ್ರಮ ಕಟ್ಟಿದ್ದನ್ನ ಐದು ನಿಮಿಷದಲ್ಲಿ ಅದನ್ನ ಹೊಡೆದು ಬಿಡ್ತಾರೆ ಈ ರೀಸೆಂಟ್ ನೋಟಿಸಲ್ಲಿ. ಅದು ಏನು, ಒಬ್ರು ನೋಂದಣಾಧಿಕಾರಿ ಅದನ್ನ ಕ್ಯಾನ್ಸಲ್ ಮಾಡೋ ಅಧಿಕಾರಿನೇ ಇಲ್ಲ ಫಸ್ಟ್ ಸರ್ಟಿಫಿಕೇಟ್ನ. ಅವರೇ ಆದೇಶ ಮಾಡಿ ಅವರೇ ಹಿಂಪಡೆದು ಅದನ್ನ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ. ಹಿಂಪಡೆದಿದ್ದೀವಿ ಅಂತ ನಮ್ಗೆ ನೋಟಿಸ್ ಕೊಡ್ತಾರೆ. ಅದು ಹೆಂಗೆ, ಹನ್ನೊಂದನೇ ತಾರೀಕು ಹಿಯರಿಂಗ್ ಆಗಿರುತ್ತೆ, ಹದಿನೈದನೇ ತಾರೀಕು ನೋಟಿಸ್ ಕಳಿಸ್ತಾರೆ. ಈಗ ನೆಕ್ಸ್ಟ್ ಇಯರಿಂಗು ಹನ್ನೆರಡು ಜನವರಿಗೆ ಅಂತ ಹೇಳ್ತಾರೆ. ಅದ್ರೊಳಗಡೆ ಒಂಬತ್ತು ಹತ್ತು ಹನ್ನೊಂದು ಕಾರ್ಯಕ್ರಮ ಮಾಡ್ಕೊಬಿಡ್ಬೇಕು ಅನ್ನೋದು ಅವರ ಇಂಟೆನ್ಷನ್. ಒಂದು ಸೊಸೈಟಿ ಅಕೌಂಟ್ ದುಡ್ಡೆಲ್ಲ ಫಸ್ಟ್ ಸರ್ಕಲ್ ಟ್ರಸ್ಟಿಗೆ ಹೋಗ್ತಾ ಇದೆ. ಬ್ರ್ಯಾಂಡ್ ಲೋಗೋ ನಾಲ್ಕನೇ ಎಡಿಷನ್ ಅಂತ ಹೇಳ್ಕೊಂಡು ಇವೆಂಟ್ ಮಾಡ್ತಾ ಇದ್ದಾರೆ. ಅನಧಿಕೃತವಾಗಿ ಇಲ್ಲಿ ರಿನ್ಯೂವಲ್ ಆಗ್ಬೇಕಾಗಿರೋದು ಮೆಂಬರ್ ದುಡ್ಡು ಅಲ್ಲಿಗೆ ಹೋಗ್ತಾ ಇದೆ. ಇಷ್ಟೆಲ್ಲ ಹಣದಲ್ಲಿ ಟ್ರಾನ್ಸ್ಫರ್. ನೀವು ನೋಡಿ, ಫಸ್ಟ್ ಸರ್ಕಲ್ ಸೊಸೈಟಿ ಎರಡ್ ಸಾವಿರದ ಇಪ್ಪತ್ತೆರಡು, ಫಸ್ಟ್ ಸರ್ಕಲ್ ಸೊಸೈಟಿ ಟ್ರಸ್ಟ್ ಇಪ್ಪತ್ತೈದು. ಜನಕ್ಕೆ ಕನ್ಫ್ಯೂಷನ್ ಹೆಂಗ್ ಕ್ರಿಯೇಟ್ ಮಾಡ್ತಾರೆ ಅಂದ್ರೆ, ಟ್ರಸ್ಟ್ ಅನ್ನೋದು ಮಾತ್ರ ಮುಂದೆ ಕಾರ್ಡ್ ಮಾಡೋದು ಫಸ್ಟ್ ಸರ್ಕಲ್ ಸೊಸೈಟಿ ಅಂತ. ಅದು actually first circle society registration ಆಗ್ಬಾರ್ದು ಟ್ರಸ್ಟ್. ಆ ರಿಜಿಸ್ಟ್ರೇಷನ್ ಆಯ್ತು, ಅದು ನಮ್ಗೆ ಗೊತ್ತಿಲ್ಲ. ಇಷ್ಟೆಲ್ಲ ಆದ್ಮೇಲೆ ಏನೋ ನಮ್ಮ ಎಲ್ಲ ದೊಡ್ಡವ್ರನ್ನ ಸೇರಿಸಿ ಒಂದು ಕೂತು ಮಾತುಕತೆ ಆಡೋಣ ಅಂತಂದ್ರೆ, ಆಗಸ್ಟ್ ನಲ್ಲಿ ಇನ್ನೊಬ್ಬರನ್ನ ಪ್ರೆಸಿಡೆಂಟ್ ನ ಒಂದು ವೇದಿಕೆನೆ ಮಾಡ್ತಾರೆ. ಆರ್ ಜೆ ರಾಯಲ್ ಅಲ್ಲಿ ದೊಡ್ಡ ಫಂಕ್ಷನ್ ಮಾಡಿ ಒಬ್ಬರ ಪ್ರೆಸಿಡೆಂಟ್ ಅಂತಾನೆ ಅನೌನ್ಸ್ ಮಾಡಿ ಒಂದು ಇವೆಂಟೇ ಮಾಡ್ಬಿಡ್ತಾರೆ ಒಂದು ಮುನ್ನೂರು ಜನ ಕರೆದು. ಅವತ್ತು ಅಧಿಕೃತವಾಗಿ ನಾನೇ ಪ್ರೆಸಿಡೆಂಟ್ ಇರ್ತೀನಿ, ಯಾಕೆಂದ್ರೆ ಫಸ್ಟ್ ಸರ್ಕಲ್ ಸೊಸೈಟಿ ಇರ್ತದೆ. ಆವಾಗ ಟ್ರಸ್ಟ್ ರಿಜಿಸ್ಟ್ರೇಷನ್ ಆಗಿರಲ್ಲ. ಯಾವ್ದೋ ಒಂದು ವ್ಯಕ್ತಿ ಈಗ ನಾಳೆ ನೀವು ಚೀಫ್ ಮಿನಿಸ್ಟರ್ ಅಂದ್ರೆ ನೀವು ಚೀಫ್ ಮಿನಿಸ್ಟರ್ ಆಗಕ್ಕಾಗಲ್ಲ, ಅದಕ್ಕೊಂದು ಕಾನೂನು ಇರ್ತದೆ. ಕಾನೂನುಬದ್ಧವಾಗಿ ಒಂದು ಎಲ್ಲರನ್ನೂ ಕರೆದು, ಮೆಂಬರ್ಗಳನ್ನ ಕರೆದು, ಒಂದು ಎಲ್ಲರ ಹತ್ರ ಮಾತಾಡಿ ನೀವು ಆಗಿ ಅಂತ ಮಾಡ್ಬೇಕಾಗ್ತದೆ. ಎ ಜಿ ಎಮ್ ಕರೆಯಲ್ಲ, ಮೀಟಿಂಗು ಕರೆಯಲ್ಲ. ಡಾಕ್ಟರ್ ಮುನಿರಾಜು ಅಂತ ಹೇಳಿ ಬೆಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಇವರು, ಅವರು ಬಹಳ ಒಳ್ಳೆ ವ್ಯಕ್ತಿನೇ. ಅವರು ಏಕಾಏಕಿ ಅವ್ರನ್ನ ಪ್ರೆಸಿಡೆಂಟ್ ಅಂತ ಅನೌನ್ಸ್ ಮಾಡ್ಕೊಂತಾರೆ. ಮತ್ತೆ ಇವರು ಶಿಲ್ಪಾ ಮೇಡಮ್ ಅವರೆಲ್ಲ ಅದ್ರ ಜೊತೆ ಸೇರ್ಕೊಂಡು ನಮ್ಗೆ ನೋಟಿಸ್ ಕೊಟ್ಟು ಮಾಡ್ತಾರೆ. ದುಃಖದ ಸಂಗತಿ ಅಂದ್ರೆ, ನಾಲ್ಕೈದು ವರ್ಷ ಕಟ್ಟಿರೋಂಥ ಸಂಸ್ಥೆನ ಏಕಾಕಿ ಐದು ನಿಮಿಷಕ್ಕೋಸ್ಕರ ಅವರ ಸ್ವಂತ ಫ್ಯಾಮಿಲಿ ಒಂದು ಡೆವಲಪ್ಮೆಂಟ್ಗೋಸ್ಕರ ಮಾಡಿ ಮಾಡೋದು ಮಾಡ್ಬಿಡ್ತಿಲ್ಲ, ಅದು ಬಹಳ ಕೆಟ್ಟದು. ಇನ್ನೊಂದು ಎರಡು, ಅವರು ನೆಕ್ಸ್ಟ್ ನಮ್ಮ ಅಲಿಗೇಷನ್ಸ್ ಅಂತ ತರ್ತಾರೆ. ಒಂದು ಫಿನಾನ್ಷಿಯಲ್ ಅಲಿಗೇಷನ್ ಅಂತ ತರ್ತಾರೆ, ಇನ್ನೊಂದು ಪೊಲಿಟಿಕಲ್ ಇನ್ವಾಲ್ವ್ಮೆಂಟ್ ಆಗೋಗಿದೆ ಆ ಕಡೆಯಿಂದ. ಅವ್ರು ಯಾಕೆ ಇದನ್ನ ನನ್ನ ತೆಗಿಬೇಕು ಅನ್ನೋದು ನನಗೆ ಅರ್ಥ ಆಗಿದೆ ಯಾವಾಗ ಅಂದ್ರೆ, ಅವರಿಗೆ ಯಾರೋ ಒಬ್ರು ದೊಡ್ಡವರೆಲ್ಲ ಕರ್ದಿ ದೊಡ್ಡ ಸಂಘಟನೆ ಮಾಡಿದ್ಯಾ, ನಿಮ್ಗೆ ಒಂದು ಅಧಿಕಾರ ಕೊಡ್ತೀವಿ, ಟಿಕೆಟ್ ಕೊಡ್ತೀವಿ ಅಂತ ಆಸೆ ಮಾಡಿದಾಗ ಪಾಪ ಅವರ ಆ ಇಂಟೆನ್ಷನ್ ಬರ್ತಾರೆ. ಇವ್ರ ಅಲಿಗೇಷನ್ ಏನು, ಲಾಸ್ಟ್ ಟೈಮ್ ಎಕ್ಸ್ಪೋದಲ್ಲಿ ತುಂಬಾ ದುಂದು ಖರ್ಚಾಗಿದೆ, ಅದರಲ್ಲಿ ದುಡ್ಡು ಹೋಳಾಗಿದೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ನಾವೇನ್ ಮಾಡಿದ್ವಿ ಲಾಸ್ಟ್ ಟೈಮು, ಎಲ್ಲಾ ಇವೆಂಟ್ ನಮ್ಮಲ್ಲಿ ಯಾರು ಮಾಡ್ತಾರಲ್ಲ ಅದನ್ನ ನಮ್ಮ ಸಂಸ್ಥೆ ಮೆಂಬರ್ ಒಳಗಡೆ ಕೊಟ್ಬಿಟ್ಟಿದ್ವಿ. ಉದಾಹರಣೆಗೆ ಊಟದವರು ನಮ್ಮವರೇ, ಮೀಡಿಯಾದವರು ನಮ್ಮವರೇ, ಸ್ಕ್ರೀನ್ ಕೊಡೋರು ನಮ್ಮವರೇ. ಬೆಟರ್ ಕಾರ್ಯಕ್ರಮನ ನಮ್ಮವ್ರಿಗೆ ಕೊಟ್ಟಾಗ ನಾನೇನ್ ಮಾಡಿದ್ದೆ, ಲೆಕ್ಕ ಕೊಡ್ಬೇಕಾದ್ರೆ ಅವ್ರ ಹೆಸರು ಅವ್ರ ನಂಬರ್ ಕೊಟ್ಬಿಟ್ಟಿದ್ದೆ. ಇಲ್ಲಿ ಟ್ರಾನ್ಸ್ಪರೆನ್ಸಿ ಯಾವ ಮಟ್ಟಕ್ಕೆ ಅಂದ್ರೆ, ಕಲೆಕ್ಷನ್ ನಾವು ಒಂದು ನೂರ ಮೂವತ್ತು ಜನ ಸೇರ್ ಮಾಡಿದ್ವಿ. ನಾವು ಇವೆಂಟ್ ಕೊಟ್ಟಿದ್ದೆ ಎಂಟೈರ್ ನಾವು ಮೆಂಬರ್ಗಳಿಗೆ ಕೊಟ್ಬಿಟ್ಟಿದ್ದೀನಿ ಸರ್. ನಾನೇ ಅವ್ರಿಗೆ ಲೆಕ್ಕ ಕರೆದಾಗ ಫಿನಾನ್ಷಿಯಲ್ ಕಮಿಟಿ ಮಾಡಿದಾಗ ನಾನೇ ಹೇಳಿದೆ, ನೋಡಿ ಇದು ಹೆಸರು, ಅವ್ರ ನಂಬರು, ಇದು ಅವ್ರ ಅಮೌಂಟ್, ಇದು ಅವ್ರ ಕೆಲಸ. ಮೂವತ್ತೆರಡು ಜನ ನಮ್ಮ ಕಮ್ಯುನಿಟಿಯವರೇ ಮಾಡಿರೋದ್ರಿಂದ ಇದರಲ್ಲಿ ಯಾವುದೇ ತರದ್ದು ನೀವು ಡಿಸ್ಕಷನ್ ಬರಲ್ಲ ಅಂತೇಳಿ ನಾನ್ ಮಾಡಿದೆ. ಅದನ್ನ ಎಂಟು ಮೀಟಿಂಗ್ ಮಾಡಿದ್ರು, ತಪ್ಪು ಹುಡುಕ್ಬಿಟ್ಟೆ ಇವನ್ನ ಏನಾರ ಮಾಡಿ ತೆಗಿಬೇಕಲ್ಲ ಅಂತೇಳಿ ಬಹಳ ಒಂದು ಎಂಟತ್ತು ಮೀಟಿಂಗ್ ಮಾಡಿ ಫೈನಾನ್ಷಿಯಲ್ ಕಮಿಟಿ ಅಂತ ಮಾಡ್ಕೊಂಡು ಅವ್ರ ಐದು ಜನ ಇದ್ರು, ನಾನು ಒಬ್ಬನೇ ಇದ್ರು ಅದ್ರಲ್ಲಿ ಅವ್ರ ಕೈಲಿ ಏನು ಮಾಡಕ್ ಆಗ್ಲೇ ಇಲ್ಲ. ಸರಿ, ಏನೋ ಬೇಡ, ಅವ್ರನ್ನ ಟ್ರಸ್ಟ್ ಮಾಡ್ಕೊಂಡವ್ರೆ, ನಾವು ಸೊಸೈಟಿ ಮಾಡ್ಕೊಂಡವ್ರೆ ಅಂತ ನಾವೇನೋ ಮೀಟಿಂಗ್ ಮಾಡಿ ಜನರ ಜೊತೆ ಹೋದ್ರೆ ಪ್ಯಾರಲ್ ಕ್ರಿಯೇಟ್ ಮಾಡ್ಕೊಂಡು ದುಡ್ಡು ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು ಅಲ್ದಲ್ಲ, ಇದನ್ನೇ ಕ್ಯಾನ್ಸಲ್ ಮಾಡ್ಬಿಟ್ರು. ಈ ಕ್ಯಾನ್ಸಲ್ ಮಾಡಿದಾಗ ಮನ್ಸಿಗೆ ಎಷ್ಟು ದುಃಖ ಆಯ್ತು ಅಂದ್ರೆ, ಅಲ್ಲ ಯಾರ್ದೋ ನಾಲ್ಕು ವರ್ಷ ಐದು ವರ್ಷ ಒಂದ್ ಸಾವಿರ ಜನ ಎರಡ್ ಸಾವಿರ ಜನ ಇದರಲ್ಲಿ ಒಂದ್ ನಾಲ್ಕು ಸಾವಿರ ಕೋಟಿ ವ್ಯವಹಾರ ಮಾಡ್ಕೊಂಡಿದ್ದಾರೆ ಅಂತ ಸಂಸ್ಥೆನ ಏಕಾಏಕಿ ಸ್ಟೇ ತಂದು ಇದು ಮಾಡ್ಬಿಟ್ಟಿದ್ದಾರೆ. ಅವ್ರಿಗೆ ಅದ್ ಹೆಂಗೆ ರಿವರ್ಸ್ ಆಯ್ತು ಅಂದ್ರೆ, ಈಗ ಒಂಬತ್ತು ಹತ್ತು ಅನ್ನೋದು ಕಾರ್ಯಕ್ರಮ ಅದೇ ಹೆಸರಲ್ಲಿ ಮಾಡಕ್ ಹೊರಟಿದ್ದೀರಾ ನೀವೇ. ಐದ್ ಜನ ಹೆಸರು ಕೊಟ್ಟು ಅದನ್ನ ಸ್ಟೇ ತಂದ್ಮೇಲೆ ಅದು ಅಧಿಕೃತವಾಗಿ ಇಲ್ಲ ಅಂದ್ಮೇಲೆ ಫಸ್ಟ್ ಸರ್ಕಲ್ ಸೊಸೈಟಿ ಒಂಬತ್ತು ಹತ್ತು ಅನ್ನೋದ್ರೆ ಕಾರ್ಯಕ್ರಮ ಹೇಗ್ ಮಾಡ್ತಾರೆ ಅನ್ನೋದು ನನ್ನ ಕ್ವಶನ್.
ಬಟ್ ನಿಮ್ಮನ್ನ ಆ, ಅಂದ್ರೆ ವರ್ಕೌಟ್ ಆ ಇದನ್ನ ಮಾಡ್ಬೇಕಂದ್ರೆ ಆಸ್ ಪರ್ ಬೈಲಾ ಪ್ರಕಾರ ಡಿಸ್ಕಷನ್ ಆಗಬೇಕು. ಸರ್ಕಲ್ ನಿಮ್ದು ಆ ಯಾರು ನೋಂದಣಿ ಅಧಿಕಾರಿ ರಿಟರ್ನ್ ತಗೊಂಡ್ರೆ, ಕೋರ್ಟಲ್ಲಿ ಹಿಯರಿಂಗ್ ಇದೆ, ಅದು ರಿಟರ್ನ್ ತಗೊಂಡ್ರ ಅಂದಾಗ ನೆಕ್ಸ್ಟ್ ಸ್ಟೆಪ್ ನಿಮ್ದು ಏನಾಗಿರುತ್ತೆ ಈಗ?
ಈಗ ಹನ್ನೆರಡು ಒಂದಕ್ಕೆ ಏನಕ್ಕೆ ಅವರು ನಮ್ಗೆ ಇದು ಕೊಟ್ಟಿದ್ದಾರೆ ಅಂದ್ರೆ, ನೋಟಿಸ್ ನ ರಿವರ್ಸ್ ಮಾಡಿದ್ದಾರೆ. ಅಂದ್ರೆ ಹನ್ನೊಂದು ಹನ್ನೆರಡು ಕೊಟ್ಟಿದ್ವಿ ಅಂತ ಕೊಟ್ರಲ್ಲ, ಅಲ್ಲಿ ನನಗೆ ನೋಟಿಸ್ ಬಂದಿದೆ ಹದಿನೇಳನೇ ತಾರೀಕು. ಅಲ್ಲಿಗೆ ಅವ್ರ ಇಂಟೆನ್ಷನ್ ಬಹಳ ಸ್ಪಷ್ಟವಾಗಿತ್ತು, ಅದನ್ನ ಹಿಂಪಡೆಯೋಕ್ಕೋಸ್ಕರ ಅದನ್ನ ಬ್ಯಾಕ್ ಡೇಟೆಡ್ ಆಗಿ ಮಾಡಿದ್ದಾರೆ.
ಸರ್, ಅದು ರಿಜಿಸ್ಟರ್ ಆಗೋದಕ್ಕೆ ಸೊಸೈಟಿ, ಟ್ರಸ್ಟ್ ಬೇರೆ ಬೇರೆ, ಅದು ಒಂದೇ, ಎರಡು ಹೆಸರು ಒಂದೇ ಇದರಲ್ಲಿ ಇಟ್ಕೋಬಾರ್ದು, ಆ ತರ ರೂಲ್ಸ್ ಇದಾವಲ್ವಾ? ಅದು ಹೆಂಗೆ ರಿಜಿಸ್ಟರ್ ಆಗುತ್ತೆ ಅದು?
ಸೊಸೈಟಿ ಅಂತ ತಗೊಳಂಗಿಲ್ಲ ಪದ, ಟ್ರಸ್ಟ್ ರಿಜಿಸ್ಟರ್ ಆಗಿದೆ.
ಹಾ.
ಫಸ್ಟ್ ಸರ್ಕಲ್ ಸೊಸೈಟಿ ಅಂತಾನೆ ತಗೊಳಂಗಿಲ್ಲ. ಮತ್ತೆ ನಮ್ದು ಒಂದು ಫಸ್ಟ್ ಸರ್ಕಲ್ ಟ್ರಸ್ಟ್ ಅಂತಾನೂ ಇದೆ, ಆ ರಿಜಿಸ್ಟ್ರೇಷನ್ ಆಗಂಗಿಲ್ಲ. ಸರ್ಚ್ ಕೊಟ್ಟ ತಕ್ಷಣ ಬರಂಗೇ ಇಲ್ಲ.
ಅದೇ ಆಗೋದಿಲ್ಲ ಅದು.
ನೀವು ನೋಡಿ, ಸೀರೀಸ್ ಆಫ್ ಇವೆಂಟ್ಸ್ ಹೆಂಗ್ ಕ್ರಿಯೇಟ್ ಮಾಡಿದ್ದಾರೆ ಅಂದ್ರೆ, ಆ, ನಮ್ಮ ಫಸ್ಟ್ ಸರ್ಕಲ್ ನ ಎರಡ್ ಸಾವಿರದ ಇಪ್ಪತ್ತೆರಡರದನ್ನ ಕ್ರೆಡಿಬಿಲಿಟಿ ತಗೊಳಕ್ಕೋಸ್ಕರ ಫಸ್ಟ್ ಸರ್ಕಲ್ ಸೊಸೈಟಿ ಟ್ರಸ್ಟ್ ಅಂತ ಅದು ಯಾವ ರೀತಿ ಮಾಡೋರೆ ಅಂತ ನಮ್ ಕ್ವಶನ್. ಈಗ ನಾವು ರಿಜಿಸ್ಟರ್ಗೂ ಒಂದು ನೋಟಿಸ್ ಕೊಟ್ಟಿದೀವಿ.
ಹ್ಮ್.
ಸೊ ಅದು ಆ, ಒಂದು ನೋಂದಣಾಧಿಕಾರಿಗೂ ಹಿಂಪಡೆಯೋ ಅಧಿಕಾರ ಇಲ್ಲ, ಝೋನಲ್ ಡೈರೆಕ್ಟರ್ ಹೋಗ್ಬೇಕು.
ಸೇಮ್ ಲೋಗೋ ಒಂದು ಅಂತ ಇದ್ರೆ ಅದು ಹೆಂಗೆ ಸಾಧ್ಯ?
ಲೋಗೋನು ಸೇಮು, ಬ್ರ್ಯಾಂಡು ಸೇಮು, ಉದ್ಯೋಗ ಇನ್ವಿಟೇಷನ್ ಸೇಮ್
ಸರ್. ಸರ್ ನಂದೀಶ್ ಅವರೇ, ನಿಮ್ಮಲ್ಲಿರೋರೆಲ್ಲ ತುಂಬ ಬುದ್ಧಿವಂತರು. I P protection ಅಂತ ಒಂದಿದೆ, ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಪ್ರೊಟೆಕ್ಷನ್ ಅಂತ. ಲೋಗೋಗೆ, ವರ್ಡ್ ಮಾರ್ಕ್ಗೆ, ಟ್ರೇಡ್ಗೆ ಒಂದು ಇದಿದೆ. ಆ ಪ್ರೊಟೆಕ್ಷನ್ ತೊಗೊಂಡಿದ್ದೀರಾ ನೀವು?
ಇದೆ ನಮ್ಮಲ್ಲಿ. Trade mark ಕ್ಲಾಸ್ ತರ್ಟಿ ಫೈವ್ ಅಲ್ಲಿ ತಗೊಂಡಿದ್ವಿ ನಾವು.
ಯಾ ಯಾವ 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 ಕ್ಲಾಸಲ್ಲಿ ತೊಗೊಂಡಿದ್ದೀರಾ? ಹಾಂ.
ನಮ್ಮಲ್ಲಿ ಮಾರ್ಕೆಟಿಂಗ್ ಅಂಡ್ ಪ್ರಮೋಷನ್ಸ್ ಅಂತ ಇವೆಂಟ್ಸ್ಗೆ ತಗೊಂಡಿದೀವಿ.
ಹಾಂ.
ಅದು ಫಸ್ಟ್ ಸರ್ಕಲ್ ಸೊಸೈಟಿಲಿ ಇದೆ.
ಹಾಂ.
ಅದನ್ನೇನ್ ಮಾಡಿದ್ದಾರೆ ಅಲ್ಲಿ ರಿಜಿಸ್ಟರ್ ಅಂಡ್ ಟ್ರೇಡ್ ಮಾರ್ಕ್ ಅಂತ ಬರುತ್ತೆ. ನಮ್ಗೆ ಟ್ರೇಡ್ ಮಾರ್ಕ್ ಆಗ್ಲೇ ಬಂದೋಗ್ಬಿಟ್ಟಿದೆ.
ರಿಜಿಸ್ಟರ್ ಆಗಿದೆಯಾ ಟ್ರೇಡ್ ಮಾರ್ಕು?
ರಿಜಿಸ್ಟರ್ ಆಗೋದಕ್ಕೆ six to one month time period ಕೊಡ್ತಾರೆ. ಯಾರು ಅಪ್ಲೈ ಮಾಡಿದ್ರೆ ಅಂತ ಹೇಳಿ ಒಂದು ಇದು ಕೊಡ್ತಾರೆ, ನೋಟಿಸ್ ಕೊಡ್ತಾರೆ.
ಹೌದು. ಅಕ್ಸೆಪ್ಟೆಡ್ ಅಂಡ್ ಅಡ್ವರ್ಟೈಸ್ಡ್ ಆಗಿದೆಯಾ?
ಅಕ್ನಾಲಜ್ಮೆಂಟ್ ಏನಾಗಿದೆಯಾ
ಇದೆ ಎಲ್ಲ ಎಲ್ಲ ನಾವ್ ಏನ್ ಹೇಳ್ತಾ ಇದ್ದೀನಿ, ಪ್ರತಿ ಒಂದಕ್ಕೂ ಒಂದು ಮುನ್ನೂರು ಪುಟದ ಡಾಕ್ಯುಮೆಂಟೇಶನ್ ಇದೆ.
ಸರ್, ಅಕ್ಸೆಪ್ಟೆಡ್ ಅಂಡ್ ಅಡ್ವರ್ಟೈಸ್ಡ್ ಅಂತ ಆಗಿದೆ, ಆಗೋಗಿದೆ
ಅಡ್ವರ್ಟೈಸ್ಡ್ ಅಂಡ್ ಅಕ್ಸೆಪ್ಟೆಡ್ ಆಗೋಗಿದೆ. ಅವರ ವೆರಿಫಿಕೇಶನ್, ಸೋಷಿಯಲ್ ವೆರಿಫಿಕೇಶನ್ ಆಗಿದೆ, ನಾಲ್ಕನೇ ಸ್ಟೇಜ್ ಆಗೋಗಿದೆ.
ಸರ್. ಕಾನೂನು ಪ್ರಕ್ರಿಯೆಯಲ್ಲಿ ಸ್ಟೇನೇ ಏನು ಅಂತಿಮ ಅಲ್ಲ. ಆ ಸ್ಟೇನ್ ವೆಕೇಟ್ ಮಾಡಲಿಕ್ಕೂ ಕೂಡ ನೀವು ಕಾನೂನಲ್ಲಿ ಪ್ರಯತ್ನ ಪಡ್ಬೋದು.
ಕೊಡ್ತಾ ಇದೀವಿ ಸರ್. ಈಗ ಹೈಕೋರ್ಟ್ಗೆ ನಾಳೆ ಸ್ಟೇಗೆ ನಮ್ಮ ಇದನ್ನ ವೆಕೇಶನ್ ಕೊಟ್ಟಿದ್ದೀವಿ.
ಹಾಂ
ಹೈಕೋರ್ಟ್ಗೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೀವಿ, ಇಲ್ಲಿ ಅರ್ಜೆನ್ಸಿ ಆಫ್ ಮ್ಯಾಟರ್ ಇದೆ. ಒಂಬತ್ತು ಹತ್ತು ಅನ್ನೋದ್ರೊಳಗಡೆ ಇದು ನಿರ್ಧಾರ ಆಗ್ಬೇಕು.
ಹಾಂ ಹಾಂ ಹಾಂ
ಬೇಕು ಅಂತ ಅಧಿಕಾರಿ ಹನ್ನೆರಡು ಒಂದಕ್ಕೆ ಇಟ್ಕೊಂಡ್ರೆ ಇದು ಇಂಟೆನ್ಷನ್ ಏನು, ಕಾರ್ಯಕ್ರಮನ ಮಾಡ್ಬಿಟ್ಬಿಡ್ಬೇಕು, ಮಾಡಾದ್ಮೇಲೆ ಅವ್ರು ಏನಾರ ಮಾಡ್ಕೊಳ್ಳಿ, ಅದು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಮಾಡ್ತಾರೆ ಅಂತಾನು ಹೇಳಿದೀವಿ.
ಸರ್, ಇಷ್ಟೆಲ್ಲ ಬೆಳವಣಿಗೆಗಳಾಗಬೇಕು ಅಂದರೆ ನಿಮ್ಗೊಂದು ಸ್ಮೆಲ್ ಅಂತ ಹೊಡೆದಿರುತ್ತೆ.
ಹೌದು,
ನೀವು ಕೇವಿಯೇಟ್ ಯಾಕೆ ಹಾಕ್ಕೊಳ್ಳಿಲ್ಲ ಸರ್?
ಕೇವೆಟ್ ಹಾಕಿದ್ವಿ.
ಕೇವಿಯೇಟ್ ಅಕ್ಸೆಪ್ಟ್ ಆಗಲಿಲ್ವಾ?
ಕೇವೆಟ್ ನಮ್ದು ಸಿವಿಲ್ ಕೋರ್ಟ್ ಮತ್ತೆ ಹೈಕೋರ್ಟ್ ಅಲ್ಲಿ ಹಾಕಿದೀವಿ.
ಹಾಂ
ರಿಜಿಸ್ಟರ್ಸ್ ಕೋರ್ಟ್ ನೋಂದಣಿ ಇದೆಯಲ್ಲ, ಆ ಕೋರ್ಟ್ ಅಲ್ಲಿ ಅಕ್ಸೆಪ್ಟ್ ಆಗಿಲ್ಲ, ತಗೊಳ್ಳಿಲ್ಲ.
ಹಾಂ
ಪ್ಲಸ್ ಅವರು ನಮ್ಮ ಕೋವಿಡ್ ಡೇಟ್ ಗಿಂತ ಹಿಂದ್ಗಡೆ ಡೇಟ್ಗೆ ಫ್ಯೂಚರ್ ಮಾಡ್ಕೊಂಡ್ರು. ಹದಿನೈದನೇ ತಾರೀಕು ಇಪ್ಪತ್ತೆಂಟು ಸ್ಲಾಶ್ ಮಾಡಿ ಹನ್ನೊಂದು ಹನ್ನೆರಡಕ್ಕೆ ಮಾಡ್ಕೊಂಡು ಹದಿನೈದಕ್ಕೆ ನಮ್ಗೆ ಕಳಿಸ್ತಾರೆ.
ಸಿವಿಲ್ ಕೋರ್ಟಿಂದ ಇದು ರಿಜಿಸ್ಟರ್ ಕೋರ್ಟ್ಗೆ ಇದು ಮಾಡ್ಬೋದು ಸರ್, ಇದು ತರಿಸ್ಬೋದಲ್ಲ ನೀವು, ಆರ್ಡರ್ಸ್ ಮಾಡಿ.
ಸಿವಿಲ್ ಕೋರ್ಟ್ ಇಂದ ನಾವು ಇದಕ್ಕೆ ಸೊಸೈಟಿ ಕೊಡ್ಬೋದಿತ್ತು. ಬಟ್ ನಮ್ಮ ನಿರೀಕ್ಷೆ ಏನಿತ್ತು, ರಿಜಿಸ್ಟರ್ ಕ್ಯಾನ್ಸಲ್ ಮಾಡ್ತಾರೆ, ಸ್ಟೇ ತರ್ತಾರೆ ಅನ್ನೋ ನಮ್ಮ ನಿರೀಕ್ಷೆ.
ಹಾಂ, ಅವರೇನು ಸರ್ವಾಧಿಕಾರಿಗಳಲ್ಲ ಬಿಡಿ.
ನಮ್ಗೂ ಅಷ್ಟು ಕನೆಕ್ಷನ್ ಇಲ್ಲ.
ಅಲ್ಲ, ರಿಜಿಸ್ಟರ್ ಕ್ಯಾನ್ಸಲ್ ಮಾಡೋಕ್ಕೆ ಸರ್ವಾಧಿಕಾರಿಗಳಲ್ಲ
ಸರ್? ಈಗ ನಿಮ್ಮನ್ನೇ ನಿಮ್ಮನ್ನೇ ತೆಗಿಬೇಕು ಅನ್ನೋ ಉದ್ದೇಶ ಯಾಕೆ? ಏನು ಯಾಕೆ ಟ್ರಾನ್ಸ್ಪರೆನ್ಸಿ ಆಗಿ ಕೆಲಸ ಮಾಡಿದ್ದಕ್ಕ ಯಾಕೆ, ಯಾವ ತರ?
ಒಂದು ಅತಿಯಾದ ಸಕ್ಸಸ್ ಎಕ್ಸಿಕ್ಯೂಷನ್ ಮತ್ತೆ ಕಾನ್ಸೆಪ್ಟ್. ಈಗ ಐಡಿಯಾ ನಮ್ದು, ಕಾನ್ಸೆಪ್ಟ್ ನಮ್ದು ಇರೋದ್ರಿಂದ ನನ್ನ ತೆಗೆಯಕ್ಕೆ ಒಂದೇ ಕಾರಣ, ಒಂದೇ ಫೇಸ್ ನನ್ಗೆ ಬರ್ಬೇಕು, ಬೇರೆ ಫೇಸ್ ಇರಬಾರ್ದು ಅಂತ. ನಾನು ಮುಂದೆ ಹೋಗ್ಬಾರ್ದು, ಇವ್ನು ಬಹಳ ಮಾತೆಲ್ಲ ಚೆನ್ನಾಗಿದ್ದಾನೆ, ಮತ್ತೆ ವಾಲಂಟಿಯರ್ ಮೂವತ್ತೊಂಬತ್ತು ಸಾವಿರ ಜನ ಸೇರಿಸ್ತಾ ಇದ್ದಾನೆ, ಇವ್ರನ್ನ ನಾನು ತೆಗೆದ್ರೆ ಅದೇನಾಗ್ತದೆ, ಕೆಲವು ಪಾರ್ಟಿನಲ್ಲಿ ಈಗ ಅವ್ರಿಗೆ ಕರೆದು ಟಿಕೆಟ್ ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ. ಅವ್ರಿಗೇನು ಈಗ ಇವನ್ನ ತೆಗಿಲಿಲ್ಲ ಅಂದ್ರೆ ಅವನು ಅವ್ನು ಮಾಡಿದಾನೆ ಅಂತ ಗೊತ್ತಾದ್ರೆ ನನ್ನ ಹೆಸರು ಹೋಗುತ್ತೆ. ಇಷ್ಟೇ ಒಂದು ಸಣ್ಣ ಈ ಬಿಸ್ನೆಸ್ ವೇದಿಕೆಯನ್ನ ಪೊಲಿಟಿಕಲ್ ಯೂಸ್ ಮಾಡ್ಕೊಳಕ್ ಹೋಗಿ, ಪೊಲಿಟಿಕಲ್ ನ ಬೆರ್ಸಕ್ ಹೋಗಿ ನಮ್ಮನ್ನ ತೆಗಿಬೇಕು ಮಾಡಕ್ ಹೋಗಿ ಏನು
ಸರ್. ಇವಾಗ ನಿಮ್ಮ ಉಚ್ಚಾಟನೆ ಪ್ರಜಾಪ್ರಭುತ್ವ ಪ್ರಸಾತ್ಮಕ ಪ್ರಕ್ರಿಯೆಯಲ್ಲಾಗಿದೆಯಾ? ಅಂದರೆ ಸೊಸೈಟಿ ಆ್ಯಕ್ಟಲ್ಲಿ ನಿಮ್ಮನ್ನು ತೆಗ್ದಾಕಿದ್ದು ಕರೆಕ್ಟ್ ಆಗಿದೆಯಾ? ಪ್ರಕ್ರಿಯೆ ಕರೆಕ್ಟ್ ಆಗಿದೆಯಾ?
ಸರ್ ಇಲ್ಲ,
ದಯಮಾಡಿ ದಯಮಾಡಿ ಕ್ಷಮಿಸಿ, ಉಚ್ಚಾಟನೆ ಪ್ರಶ್ನೆ ಇಲ್ಲಿ ಬರಲ್ಲ.
ಕಾನೂನಾತ್ಮಕ ಪ್ರಕ್ರಿಯೆ ಆಗಿದೆಯಾ? ಮತ್ತೆ ಹೇಗೆ ತೆಗ್ದಾಕಿದ್ರು?
ನಾನೇ ಪ್ರೆಸಿಡೆಂಟ್, ಆಗ್ಲೂ ಪ್ರೆಸಿಡೆಂಟ್, ಈಗ್ಲೂ ಪ್ರೆಸಿಡೆಂಟ್.
ಎಲ್ಲ ಹೆಂಗ್ ತೆಗ್ದಾಕಿದ್ರು?
ನಾವು ಅವ್ರನ್ನ ನಂದೀಶ್ ಅವರು ಅವ್ರನ್ನ ಉಚ್ಚಾಟನೆ ಮಾಡ್ಬೋದು.
ಮತ್ತೆ ತೆಗ್ದಾಕಿದ್ದು ಹೇಗೆ?
ತೆಗಿಯಕ್ ತೆಗಿಯಕ್ಕಾಗಿಲ್ಲ, ಅದಕ್ಕೆ ಸ್ಟೇ ತಂದಿದೆ.
ಅಲ್ಲ ಸರಿ ಆಯಿತು, ಹೇಗೆ ತೆಗ್ದಾಕಿದ್ರು ನಿಮ್ಮನ್ನ? ತೆಗಿಯಕ್ಕಾಗಿಲ್ಲ. ಹಾಗಾದ್ರೆ ನೀವೇ ಇನ್ನೂ ಅಧ್ಯಕ್ಷರು.
ಇವತ್ತು ನಾನೇ ಅಧ್ಯಕ್ಷ,
ಹಾ,
ಹಾ,
ಅವತ್ತು ಅಧ್ಯಕ್ಷ, ಆಗಸ್ಟ್ ಅಧ್ಯಕ್ಷ,
ಮುಂದೆನೂ ಅಧ್ಯಕ್ಷ.
ತೆಗ್ದಾಕಿಲ್ಲ ನಿಮ್ಮನ್ನ, ತೆಗ್ದಾಕಿಲ್ಲ.
ಮತ್ ಮೆಂಬರ್ ತೆಗ್ದಾಕ ಪ್ರತಿಕೆ ತುಂಬಾ ನಡೀತಿದ್ದಾವೆ.
ತೆಗ್ದಾಕೋ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ,
ಹೌದು.
ಪ್ರಯತ್ನಗಳು ನಡೀತಾ ಇದ್ದಾವೆ.
ಆಗ್ದೋದಾಗ ಬ್ಯಾಕ್ ಡೋರ್ ಅಲ್ಲಿ ಈ ತರ ಸ್ಟೇ ತರೋದು, ನಮ್ಮ ಸೊಸೈಟಿ ನಿಲ್ಸೋದು, ತೊಂದರೆ ಕೊಡೋದು. ಅಂದ್ರೆ ಸ್ವಲ್ಪ ಪವರ್ಫುಲ್ ಇದಾರೆ, ರಾಜಕಾರಣ ಬ್ಯಾಕ್ ಗ್ರೌಂಡ್ ಅವರು.
ಕಂಡೀಷನ್.
ನೇಗಿಲು ಅಂದ್ರಲ್ಲ,
ಸರ್, ನೆಕ್ಸ್ಟ್ ಸ್ಟೆಪ್ ಏನು ಸರ್? ನೆಕ್ಸ್ಟ್ ಸ್ಟೆಪ್ ಏನು ನಿಮ್ದು?
ನಿಮ್ಮ ಮುಂದಿನ ನಿರ್ಧಾರ ಏನು, ಮುಂದಿನ ನಡೆ ಏನು?
ಅದೇ ನಾನು ಇವಾಗ ನಿಮ್ಗೆ ಹೇಳ್ದಂಗೆ, ನಾನು ಜಸ್ಟ್ ಪ್ರೀ ರಿಜಿಸ್ಟ್ರೇಷನ್ ಹೇಳಿದೆ, ನಮ್ಮ ರೈಸ್ ಹೇಳಿದೆ, ಮತ್ತೆ ರೆಸಿಸ್ಟೆನ್ಸ್ ಹೇಳಿದೆ. ಇನ್ನು ರಿಪೋರ್ಟ್ ಅನ್ನೋದನ್ನ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ಟ್ರಿಪಲ್ ಆರ್ ಅಂತ ಹೇಳ್ತೀನಿ ಅಂತ. ಈಗ ರಿಪೋರ್ಟ್ ಹೇಳ್ಬಿಡ್ತೀನಿ.
ನೀವು ನೇಗಿಲು ಅಂತ ಹೇಳಿದ್ರಲ್ಲ, ಅವರು ರೈತ ಸಂಘದ ಅಧ್ಯಕ್ಷರ ಮಗನ?
ನೇಗಿಲ ನೇಗಿಲ ರವಿ ಅಂತ.
ಹಾ,
ಪಾಪ ಅವರು ನಾವು ಫೌಂಡರ್ ಆಕ್ಚುಲಿ, ಅವರೇ ಐಡಿಯಾ ನಾವಿಬ್ರು ನರೇಟ್ ಮಾಡಿದ್ದು. ಅದನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳಿದೆ.
ಅದೇ ರೈತ ಸಂಘದ ಅಧ್ಯಕ್ಷರ ಮಗನ ಅಂದ್ರು.
ಅಲ್ಲ ಅಲ್ಲ, ಬೇರೆ. ಈಗ ಫೋರ್ತ್ ಎಡಿಷನ್ ಎಕ್ಸ್ಪೈರ್ ಮಾಡ್ತಿದ್ದಾರೆ. ನನ್ನ ಪ್ರಕಾರ ಒಂಬತ್ತು ಹತ್ತು ಅಂತ ನಾವು ಅವ್ರು ಮಾಡೋಕ್ಕಾಗಲ್ಲ. ನಾವು ಮೇ ಇಲ್ಲ ಜೂನ್ಗೆ ಕರೆಕ್ಟಾಗಿ ಪ್ಲಾನ್ ಮಾಡಿ ಅದನ್ನ ಮಾಡೋಣ ಅಂತ ನಮ್ಮ ಸೊಸೈಟಿಯಿಂದ ಅನ್ಕೊಂಡಿದೀವಿ. ಮತ್ತೆ ಇದನ್ನ ಸ್ಟೇ ತಂದು ಫಸ್ಟ್ ಸರ್ಕಲ್ ಸೊಸೈಟಿನ ಹನ್ನೆರಡನೇ ತಾರೀಕು ಆದ್ಮೇಲೆ ಮಾಧ್ಯಮದಲ್ಲಿ ನಾನು ಏನ್ ಕೇಳ್ಕೊತೀನಿ ಅಂದ್ರೆ, ದಯವಿಟ್ಟು ಇದನ್ನ ನಿಲ್ಸಿ. ಒಂಬತ್ತು ಹತ್ತು ಹನ್ನೊಂದಕ್ಕೆ ಏನು ಆಗ್ತಾ ಇದೆ ಅದು ಆಗದ ತರ ನೋಡ್ಕೊಳ್ಳೋದು ಮಾಡೋದು ಈಗ ಮಾಧ್ಯಮವೇ ಬರ್ಬೇಕು. ಯಾಕಂದ್ರೆ ಬಹಳ ಸ್ಮಾರ್ಟ್ ಆಗಿ ಪ್ರಿಪೇರ್ ಮಾಡಿದ್ದಾರೆ. ವೆಕೇಶನಲ್ ಕೋರ್ಟ್ ರಜಾ ಇರೋ ಟೈಮಲ್ಲಿ ನಾವು ಸ್ಟೇ ತರಕ್ಕೆ ಡಿಲೇ ಆಗಕ್ಕೆ, ಟೈಮ್ ಡಿಲೇ ಮಾಡೋದಕ್ಕೆ ನಮ್ಗೆ ಡಾಕ್ಯುಮೆಂಟೇ ಕೊಡ್ದಂಗೆ ಹದಿನೇಳಕ್ಕೆ ಹದಿನೆಂಟಕ್ಕೆ ಯಾಕೆ ಕೊಟ್ಟವ್ರೆ ಅಂದ್ರೆ, ಹತ್ತೊಂಬತ್ತನೇ ತಾರೀಕಿಂದ ಕೋರ್ಟ್ ರಜಾ. ಸೊ ಇಪ್ಪತ್ತರಿಂದ ಎರಡನೇ ತಾರೀಕು ಕೋರ್ಟ್ ರಜೆ ಇರೋದ್ರಿಂದ ಸ್ಮಾರ್ಟ್ ಆಗಿ ಮೂವ್ ಮಾಡ್ಕೊಂಡು ಅವರು ಇದೊಂದು ಕಾರ್ಯಕ್ರಮ ರನ್ ಮಾಡ್ಬೇಕು ಅಂತ ಮಾಡಿದ್ರೆ, ಮಾಧ್ಯಮದಲ್ಲಿ ರಿಕ್ವೆಸ್ಟ್ ಅಂದ್ರೆ ಅದನ್ನ ನೀವು ಸ್ವಲ್ಪ ಇದನ್ನೆಲ್ಲ ಹೈಲೈಟಿಗೆ ತಂದು ಇದು ಹೆಂಗ್ ನಡೀತದೆ, ಯಾವ್ದು ಯಾವ್ದ್ರ ಮೇಲೆ ನಡೆಸ್ತೀರಾ, ಯಾರ ಮೇಲೆ ನಡೆಸ್ತೀರಾ, ಸೊಸೈಟಿ ನಡೆಸ್ತೀರಾ, ಟ್ರಸ್ಟಿಂದ ನಡೆಸ್ತೀರಾ, ನಡ್ಸಕ್ಕಾಗುತ್ತಾ ಆಗಲ್ವಾ ಅನ್ನೋ ಕ್ವಶನ್ ಅನ್ನ ರೈಸ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ ನಾವು ಮೀಡಿಯಾಗೆ ಬಂದಿದ್ದೀವಿ. ಇನ್ನೊಂದು ಬಹಳ ಮುಖ್ಯವಾಗಿ ನಾವು ರಿಬೌಂಡ್ ಹೇಳಿದ್ನಲ್ಲ, ಇದನ್ನ ನಾವು ಕಂಟಿನ್ಯೂ ಮಾಡ್ತೀವಿ, ಸರ್ಕಲ್ ಮೀಟಿಂಗ್ ಮಾಡ್ತೀವಿ, ಫಸ್ಟ್ ಸರ್ಕಲ್ ಸೊಸೈಟಿಯಿಂದನೇ ಮಾಡ್ತೀವಿ, ಮುಂದಕ್ಕೆ ಇನ್ನೂ ಚೆನ್ನಾಗಿ ಮಾಡ್ತೀವಿ. ಇನ್ನೂ ಒಂದು ಹತ್ತು ಕಾನ್ಸೆಪ್ಟ್ ನ ಇಂಪ್ಲಿಮೆಂಟ್ ಮಾಡೋದಿದೆ. ಆರಲ್ಲಿ ಎರಡು ಮೂರು ಮಾತ್ರ ಇಂಪ್ಲಿಮೆಂಟ್ ಮಾಡಿದ್ವಿ, ಇನ್ನೂ ನಾಲ್ಕು ಕಾನ್ಸೆಪ್ಟ್ ನ ಇವಾಗ ಇಮಿಡಿಯೇಟ್ ಆಗಿ ಇಂಪ್ಲಿಮೆಂಟ್ ಸ್ಟಾರ್ಟ್ ಮಾಡಿದೀವಿ, ಸರ್ಕಲ್ ಮೀಟಿಂಗ್ ಸ್ಟಾರ್ಟ್ ಮಾಡಿದೀವಿ. ಇದನ್ನ ಇಪ್ಪತ್ತೆಂಟರವರೆಗೂ ನನ್ನ ಏನ್ ನನಗೆ ಇವಾಗ ಅಧಿಕೃತವಾಗಿ ಸೊಸೈಟಿ ಸುದೃಢೀಕರಣ ಆಯ್ತು, ಇಪ್ಪತ್ತ ರಿನ್ಯೂವಲ್ ಆಗಿದೆ, ಇಪ್ಪತ್ತೈದರಿಂದ ಇಪ್ಪತ್ತೆಂಟರವರೆಗೂ ನಾವೇ ಇರ್ತೀವಿ. ಸೊ ನಾವು ಅದು ಕಂಟಿನ್ಯೂ ಮಾಡ್ತೀವಿ. ಇದೇನು ಶಾರ್ಟ್ ಟೈಮ್ ಅಲ್ಲಿ ಒಂದು ಮಾಡಕ್ಕೆ ಮಾಡ್ತಾ ಇದಾರಲ್ಲ, ಇದನ್ನ ಒಂದ್ ಸ್ವಲ್ಪ ಅಡಚಣೆ ಆಗಿರೋದನ್ನ ಜನಕ್ಕೆ ಸಂದೇಶ ಕೊಡ್ತಿರೋದು, ಆ ಅಕೌಂಟಿಗೆ ದುಡ್ಡು ಹಾಕ್ಬೇಡಿ, ಆ ದುಡ್ಡು ಹಾಕಿ ಕಾಶಿಯಸ್ ಆಗಿರಿ, ಅದು ಚೆಕ್ ಮಾಡ್ಕೊಳ್ಳಿ, ಅದು ಅಧಿಕೃತನ ಅಧಿಕೃತ ಇಲ್ಲೋನೋ ನೀವೇ ಅದನ್ನ ಡಿಸೈಡ್ ಮಾಡೋದಕ್ಕೆ ಯಾರು ಹಾಕ್ಬೇಕು ಅಂತ ಇದ್ದಾರೆ. ಈಗ ಸ್ಟಾಲ್ ಹಾಕ್ಬೇಕು ಅಂತಿರೋರು, ಸ್ಪಾನ್ಸರ್ ತರಬೇಕು ಅನ್ನೋರು, ಅದು ಸ್ಪಷ್ಟವಾಗಿ ನೀವು ನೋಡ್ಕೊಂಡು ಮಾಡಿ ಅಂತ ನಾವು ಒಂದು ಎಚ್ಚರಿಕೆನ ಇಲ್ಲಿ ಕೊಡಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಸರ್, ಸಾರ್ವಜನಿಕರಿಗೆ ನೀವೇ ಹೇಳಿ, ಅಧಿಕೃತ ಯಾವುದು, ಅನಧಿಕೃತ ಯಾವುದು, ಯಾವುದನ್ನ ನೋಡ್ಕೊಂಡು ನೀವು ಅಲ್ಲಿ ಹೂಡಿಕೆ ಮಾಡ್ಬೇಕು, ಅದು ನೀವು ಒಂದು ಸ್ಪಷ್ಟೀಕರಣ ಕೊಟ್ಬಿಡಿ ಸರ್, ಹೆಂಗೆ ಅಂತ.
ಎರಡ್ ಸಾವಿರದ ಇಪ್ಪತ್ತೆರಡು society, first circle society original registered, I C C I bank ಅಲ್ಲಿ ಅಕೌಂಟ್ ಡೀಟೇಲ್ಸ್ ಇದೆ. ಅದೇ ಲಾಸ್ಟ್ ನಾಲ್ಕು ವರ್ಷ ಐದು ವರ್ಷದಿಂದ ನಡ್ಸ್ಕೊಂಡ್ ಬಂದಿದೆ, ಅದು ಅಧಿಕೃತವಾದಂಥದ್ದು. ರಿಜಿಸ್ಟ್ರೇಷನ್ ನಂಬರ್ ಹದಿನಾಲ್ಕು ಇಪ್ಪತ್ತೊಂದು ಇಪ್ಪತ್ತೆರಡಲ್ಲಾಗಿದೆ ರಿಜಿಸ್ಟ್ರೇಷನ್ ನಂಬರ್. ಅನಧಿಕೃತವಾಗಿರೋದು first circle society trust. Trust ನ ಮಾಡಿ ಮತ್ತೆ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಿಜಿಸ್ಟ್ರೇಷನ್ ಆಗಿರೋದು ಹೊಸದಾಗಿ. ನೀವು ಯಾವ್ದೋ ಸಂಸ್ಥೆ ಹೊಸದಾಗಿ ರಿಜಿಸ್ಟರ್ ಆಗ್ಬಿಟ್ಟು ನಾನು ನಾಲ್ಕು ವರ್ಷದಿಂದ ಮಾಡಿದೀನಿ ಅಂದ್ರೆ ಜನಕ್ಕೂ ಗೊತ್ತಾಗಲ್ಲ. ಬಟ್ ಅಲ್ಲಿ ಏನು ಅಕೌಂಟ್ ಅಲ್ಲಿ ಕಾಣಿಸುತ್ತೆ, ಫಸ್ಟ್ ಸರ್ಕಲ್ ಸೊಸೈಟಿ ಟ್ರಸ್ಟ್ ಅಂತ ಕಾಣುತ್ತೆ. H D F C bank ನಲ್ಲಿ ದುಡ್ಡನ್ನ ರಿನ್ಯೂವಲ್ ಮತ್ತೆ ಸ್ಪಾನ್ಸರ್ಶಿಪ್ ಕಲೆಕ್ಷನ್ ಎಲ್ಲ ಅದ್ರಲ್ಲಿ ನಡೀತಾ ಇದೆ. ಅದು ಅನಧಿಕೃತವಾಗಿ ಮತ್ತೆ ಇಲ್ಲಿಗಲ್ ಆಗಿ ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಬಹಳ ಸ್ಪಷ್ಟವಾಗಿ ಅದನ್ನ ಇವತ್ತು ಜನಕ್ಕೆ ತಿಳಿಸ್ಬೇಕು ಅಂತಾನೆ ಮಾಧ್ಯಮದ ಮಧ್ಯೆ ಬಂದಿದ್ದೀನಿ.
ಹಲೋ, ಹೇಳಮ್ಮ.
ಜನವರಿ ತಿಂಗಳಲ್ಲಿ ನೀವೇ ಮಾಡ್ತಾ ಇರೋದು, ಜನವರಿ ಒಂಬತ್ತು.
Okay okay.
ಇಲ್ಲ ಸರ್.